ನಿಮಗೂ ನಿಮ್ಮ ಕನಸಿನ ಮನೆ ಕಟ್ಟುವುದಕ್ಕೆ ಆಸೆ ಇದೆಯಾ?
ನಿಮ್ಮ ಕೆಲಸದಲ್ಲಿ ಫುಲ್ ಬ್ಯುಸಿ ಆಗಿದ್ದೀರಾ? ನಿಮ್ಮ ಮನೆ ಕಟ್ಟೋಕೆ ಟೈಮೇ ಸಿಗ್ತಾ ಇಲ್ವಾ?
ಬನ್ನಿ ಬಿಸ್ನೆಸ್ ಬೆಂಚ್ಗೆ, ನಿಮ್ಮ ಕನಸಿನ ಮನೆ ನಾವು ಕಟ್ಕೊಡ್ತೀವಿ.
Hi friends, welcome to Techno Amit. ಗೆಳೆಯರೆ, ತುಂಬಾ ಜನರಿಗೆ ತಮ್ಮ ಕನಸಿನ ಮನೆ ಕಟ್ಟಬೇಕು, ತಮ್ಮದೇ ಆದ ಸ್ವಂತ ಮನೆ ಇರಬೇಕು, ಆದ್ರೆ ಯಾವ ತರ ಕನ್ಸ್ಟ್ರಕ್ಟ್ ಮಾಡ್ಬೇಕಂತ ಐಡಿಯಾ ಇರಲ್ಲ. ಅಂಥವ್ರಿಗಾಗಿ ಇವತ್ತು ನಿಮಗೆಲ್ಲರಿಗಾಗಿ ಒಂದು ಕಂಪ್ನಿಗೆ ನಾವು ಬಂದಿದ್ದೇವೆ, ಬಿಸ್ನೆಸ್ ಬೆಂಚ್ ಅಂತ ಹೇಳಿ. ನಿಮ್ಮ ಕನಸಿನ ಮನೆ ಕಟ್ಟೋಕೆ A to Z complete support ಮಾಡ್ತಾರೆ. ಇವರೇ ಮುಂದೆ ನಿಂತು ಅವರದ್ದೇ ಮನೆ ತರ ಕಂಪ್ಲೀಟ್ ಆಗಿ ರೆಡಿ ಮಾಡಿ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಬನ್ನಿ, ಕಂಪ್ನಿ ಜೊತೆಗೆ ಸೇರೋಣ, ಯಾವ ತರ ಎಲ್ಲ ಪ್ರೊಸೆಸ್ ಇರುತ್ತೆ ಅಂತ ನೋಡ್ತಾ ಹೋಗೋಣ. ಹಾಗೂ ನಮ್ಮ ಜೊತೆಯಲ್ಲಿ ಮೇಡಮ್ ಸಹಿತ ಅವೈಲೇಬಲ್ ಇದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್, ಇಡೀ ಕರ್ನಾಟಕ ವ್ಯೂವರ್ಸ್ಗೆ ನಮಸ್ಕಾರ.
ಮೇಡಮ್, ಫಸ್ಟ್ ಆಫ್ ಆಲ್ ನಿಮ್ಮ ಕಂಪ್ನಿ ಬಗ್ಗೆ ಹೇಳಿ ಮೇಡಮ್, ಯಾವ ಥರ ಎಲ್ಲ construction ಎಲ್ಲ ಇದೆ?
ಬನ್ನಿ ಸರ್, ಒನ್ ಬೈ ಒನ್ ಆಗಿ ಹೇಳ್ತೀನಿ. ನಮ್ಮ ಹೆಡ್ ಆಫೀಸ್ ಬಂದು ತಮಿಳ್ನಾಡು ಕರೂರಲ್ಲಿ ಲೊಕೇಟ್ ಆಗಿದೆ. ಸೊ ಎಂಟೈರ್ ತಮಿಳ್ನಾಡಲ್ಲಿ ಸಿಕ್ಸ್ಟಿ ಪ್ಲಸ್ ಅಸೋಸಿಯೇಟ್ ಇಂಜಿನಿಯರ್ಸ್ ಇಟ್ಟು ಸರ್ವಿಸನ್ನು ಪ್ರೊವೈಡ್ ಮಾಡ್ತಾ ಇದೀವಿ.
Okay
So many of the projects ಬಂದು ಕಂಪ್ಲೀಟ್ ಆಗಿದೆ. ಆಗ ಅಲ್ದೇ three hundred plus projects on going ಅಲ್ಲಿ ಇದೆ. construction ತಮಿಳ್ನಾಡು ಮಾತ್ರ ಅಲ್ಲದೇನೆ ಎಂಟೈರ್ ಗ್ಲೋಬಲ್ ಅಲ್ಲಿ ತಗೊಂಡೋಗ್ಬೇಕನ್ನೋದೇ ನಮ್ದು ಮೇನ್ ಮೋಟಿವ್ ಆಗಿದೆ. ಆಲ್ ಓವರ್ ಕರ್ನಾಟಕದಲ್ಲಿ construction ಶುರು ಮಾಡಿದೀವಿ. ಅದು ಅಲ್ಲದೇನೆ ಅಸೋಸಿಯೇಟ್ ಇಂಜಿನಿಯರ್ಸ್ಗೆ ಆಪರ್ಚುನಿಟೀಸ್ ಮತ್ತೆ ಸರ್ವಿಸು ಪ್ರೊವೈಡ್ ಮಾಡ್ತಿದೀವಿ. ಒಂದು ಲೈನಲ್ಲಿ ಹತ್ತು ಬಿಲ್ಡಿಂಗ್ ಇದೆ ಅಂತ ಹೇಳಿದ್ರೆ ಒಂದು ಬಿಲ್ಡಿಂಗ್ ಬಂದು ಯೂನಿಕ್ ಆಗಿ ಕಾಣ್ತಾ ಇರುತ್ತೆ. ಅದು ನಮ್ಮ ಬಿಸ್ನೆಸ್ ಬೆಂಚ್ construction ಮಾಡಿರೋ ಬಿಲ್ಡಿಂಗ್.
ಓಕೆ, ನಿಮ್ಮದು ಸದಾ ಯುನೀಕ್ ಆಗಿ ನಿಮ್ಮ ಮನೆಯನ್ನು ರೆಡಿ ಮಾಡಬೇಕು, ಯುನೀಕ್ ಸ್ಟೈಲಲ್ಲಿ ಇರಬೇಕಂದ್ರೆ ಒಮ್ಮೆ ಬಿಸ್ನೆಸ್ ಬೆಂಚ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಕನಸಿನ ಮನೆ ಇನ್ನೂ ಚೆನ್ನಾಗಿ ಮಾಡ್ಕೊಡ್ತಾರೆ. ಮೇಡಮ್, ಯಾರೇ ಕಸ್ಟಮರ್ ಮನೆ ಕಟ್ಟಿಸ್ಬೇಕಂದ್ರೆ ಯಾವ ಥರ ಎಲ್ಲ ಪ್ಯಾಕೇಜಸ್ ನೀವು ಪ್ರೊವೈಡ್ ಮಾಡ್ತಾ ಇದ್ದೀರಾ?
ಸರ್, ನಮ್ಮಲ್ಲಿ ನೋಡಿದ್ರೆ ಆಕ್ಚುಲಿ ಮೂರು ಟೈಪ್ ಆಫ್ ಪ್ಯಾಕೇಜಸ್ ಇರುತ್ತೆ sir. First of all basic ಇದೆ, ಸ್ಟ್ಯಾಂಡರ್ಡ್ ಇದೆ, ಅದಾದ ನಂತರ ಪ್ರೀಮಿಯಂ ಇದೆ.
ಓಕೆ, ಇದು ಮೂರು ಪ್ಯಾಕೇಜಸ್ನ ಡೀಟೇಲ್ ಆಗಿ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲೂ ನಾವು ಆ್ಯಡ್ ಮಾಡಿರ್ತೇವೆ ಹಾಗೂ ವಿಡಿಯೋದಲ್ಲೂ ನಿಮಗೆ ಹೇಳ್ತೇವೆ. ಸೊ ಯಾವ ಥರ ಎಲ್ಲ ಒಂದು ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ ಮೇಡಮ್ ನಿಮ್ಮಲ್ಲಿ?
ಸರ್, ಯಾಕಂತ ನೋಡಿದ್ರೆ ನಮ್ಮಲ್ಲಿ ಪ್ರೊಫೆಷನಲ್ ಟೀಮ್ಸ್ ಇರ್ತಾರೆ ಸರ್, ಓಕೆನಾ? ಫಸ್ಟ್ ಆಫ್ ಆಲ್ ನಮ್ಮ ಆರ್ಕಿಟೆಕ್ಟ್ ಟೀಮ್ಸ್ ಇರ್ತಾರೆ, ಸ್ಟ್ರಕ್ಚರಲ್ ಟೀಮ್ ಇದ್ದಾರೆ, ಕ್ವಾಂಟಿಟಿ ಸರ್ವೇಯರ್ ಟೀಮ್ ಇದ್ದಾರೆ, ಕ್ವಾಲಿಟಿ ಚೆಕಿಂಗ್ ಟೀಮ್ ಇದೆ, ಪ್ರಾಜೆಕ್ಟ್ ಕೋಆರ್ಡಿನೇಟರ್ಸ್ ಇರ್ತಾರೆ, ಮಾರ್ಕೆಟಿಂಗ್ ಟೀಮ್ಸ್ ಇರ್ತಾರೆ ಸರ್, ಮತ್ತೆ ವೆಬ್ ಪೋರ್ಟಲು ಸಹ ಇದೆ.
ಓಕೆ ಸೊ ಮೇಡಮ್ ಹೇಳಿ ಮೇಡಮ್, ಯಾವ ಥರ ಎಲ್ಲ ಪ್ರೊಸೆಸ್ ಇರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಮನೆ ಕಟ್ಟಿಸ್ಬೋದು?
ನಿಮ್ಮ ಕನಸಿನ ಮನೆ ನನಸಾಗುವುದಕ್ಕೆ ಸ್ಕ್ರೀನಲ್ಲಿ ಕಾಣುತ್ತಿರೋ ನಂಬರ್ಗೆ ಕಾಲ್ ಮಾಡಿ. ಸೊ ನೀವು ಕಾಲ್ ಮಾಡಿದ ತಕ್ಷಣನೇ ನಮ್ಮ ಕಸ್ಟಮರ್ ಸಪೋರ್ಟ್ ಟೀಮ್ ಅವರು ಕಾಲ್ಸ್ನ ರಿಸೀವ್ ಮಾಡಿ ಕಾಲ್ಸ್ ಅಲ್ಲೇ ಸಹ ಮಾರ್ಕೆಟಿಂಗು ಮಾಡ್ತಾರೆ. ಮಾರ್ಕೆಟಿಂಗ್ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಆದಾಗಿಂದ ಕೀ ಹ್ಯಾಂಡ್ ಓವರ್ ಮಾಡೋವರೆಗೂ ಬ್ಯಾಕ್ ಎಂಡ್ ಸಪೋರ್ಟ್ ಆಗಿರ್ತಾರೆ. ನೆಕ್ಸ್ಟ್ ಬಂದು ನಮ್ಮ ಆರ್ಕಿಟೆಕ್ಟ್ ಟೀಮ್ ಕ್ಲೈಂಟ್ ರಿಕ್ವೈರ್ಮೆಂಟ್ ಪ್ರಕಾರನೇ ಇಂಟೀರಿಯರ್ ಮತ್ತು ಎಕ್ಸ್ಟೀರಿಯರ್ ಪ್ಲಾನ್ಸು ಡಿಸೈನ್ ಮಾಡಿ ಕೊಡ್ತಾರೆ. ಚಿಕ್ಕದೇ ಸ್ಪೇಸ್ ಇದ್ರೂ ಸಹನು ಹೈಲಿ ಎಫಿಷಿಯೆಂಟ್ ಆಗಿ ಡಿಸೈನ್ಸ್ ಮಾಡಿ ಕೊಡ್ತಾರೆ. ಸೊ ಕ್ಲೈಂಟ್ಗೆ ಫಸ್ಟ್ ಓಕೆ ಆದರೆ ಮಾತ್ರನೇ ಪ್ರಾಜೆಕ್ಟ್ಸ್ನ ಶುರು ಮಾಡ್ತಾರೆ. ಥರ್ಡ್ ಬಂದು ನಮ್ಮ ಸ್ಟ್ರಕ್ಚರಲ್ ಟೀಮ್. ಇವರು ನಿಮ್ಮ ಬಿಲ್ಡಿಂಗ್ನ ಸ್ಟೆಬಿಲಿಟಿನ ಪ್ರಾಪರ್ ಆಗಿ ಎಕ್ಸಿಕ್ಯೂಟ್ ಮಾಡಿ ಕೊಡ್ತಾರೆ. ಎಕ್ಸಾಂಪಲ್, ನಿಮ್ಮ ಬಿಲ್ಡಿಂಗ್ನ ವೆಯ್ಟೇಜ್ ತಕ್ಕಂತೆ ಎಷ್ಟು ರಾಡ್ ಯೂಸ್ ಮಾಡ್ತಾ ಇದ್ದಾರೆ ಅನ್ನುವುದು ಕ್ಯಾಲ್ಕುಲೇಟ್ ಮಾಡಿ ಸ್ಟ್ರಕ್ಚರಲ್ ಡಿಸೈನ್ ಮಾಡ್ತಾ ಇದ್ದಾರೆ. ಮತ್ತೆ ಆಸ್ ಪರ್ ಕೋಡಲ್ಲೇ ಸ್ಟ್ರಕ್ಚರಲ್ ಡಿಸೈನ್ ಮಾಡಿ ಕೊಡ್ತಾರೆ. ನೆಕ್ಸ್ಟ್ ಬಂದು ನಮ್ಮ ಕ್ವಾಂಟಿಟಿ ಸರ್ವೇಯರ್ ಟೀಮ್. ಇವ್ರು ಬಂದ್ಬಿಟ್ಟು ನಿಮ್ಮದೇ ಆದ ಬಜೆಟಲ್ಲಿ ಏನು ಮೆಟೀರಿಯಲ್ಸ್ ಯೂಸ್ ಮಾಡ್ತಾರೆ ಮತ್ತು ಪ್ರಾಪರ್ ಆಗಿ ಕ್ವಾಲಿಟಿ ಇಟ್ಟು ಕಾಸ್ಟಿಂಗ್ ಅರೈವ್ ಮಾಡಿ ಒಂದು ಬಿಸ್ನೆಸ್ ಬಿಲ್ಡಿಂಗ್ ಕಟ್ಟುವುದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆನ್ಗೋಯಿಂಗ್ ಸೈಟಲ್ಲಿ ಇನ್ ಕೇಸ್ ಏರಿಯಾ ಚೇಂಜ್ ಆದರೆ ಅದಕ್ಕೆ ಏನು ಕಾಸ್ಟ್ ಆಗುತ್ತೆ ಅನ್ನೋದು ಮುಂಚೆನೇ ಎಕ್ಸ್ಪ್ಲೇನ್ ಮಾಡಿ, ಅಮೆಂಡ್ಮೆಂಟ್ ಮಾಡಿ, ಆಮೇಲೆ ವರ್ಕ್ ಸ್ಟಾರ್ಟ್ ಮಾಡ್ತಾರೆ. Project coordinators as per drawings ಪ್ರಕಾರನೇ ಸೈಟಲ್ಲಿ ಪ್ರತಿ ಹಂತದಲ್ಲೂ construction ನಡೀತಿದೆಯಾ ಅಂತ ಇನ್ಸ್ಪೆಕ್ಷನ್ ಚೆಕ್ ಮಾಡ್ತಾರೆ. ಕ್ಲೈಂಟ್ ಮತ್ತೆ ಇಂಜಿನಿಯರ್ ಇಬ್ಬರು ಮಧ್ಯದಲ್ಲಿ ಪ್ರಾಜೆಕ್ಟ್ ಸ್ಟಾರ್ಟ್ ಆದಾಗಿಂದ ಕೀ ಹ್ಯಾಂಡ್ ಓವರ್ ಮಾಡೋವರೆಗೂ ಬ್ಯಾಕ್ ಎಂಡ್ ಸಪೋರ್ಟ್ ಆಗಿರ್ತೀವಿ. ನೆಕ್ಸ್ಟ್ ಬಂದು ನಮ್ಮ ಮಾರ್ಕೆಟಿಂಗ್ ಟೀಮ್. ಇವರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಲೈಕ್ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಅದಲ್ಲದೆ influencer, so twenty plus staffs ಇಟ್ಟು ನಿಯರ್ಲಿ ಬ್ರಾಂಡ್ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಒಂದು ಕ್ಲೈಂಟ್ನ ರೀಫಾಲೋಅಪ್ ಮಾಡೋದಕ್ಕೆ ವಾಟ್ಸಪ್ ಮಾರ್ಕೆಟಿಂಗ್ ಸಹ ಇದೆ. ಒಂದೊಂದು ಡಿಪಾರ್ಟ್ಮೆಂಟಲ್ಲೂ ಸಹ ಸಪ್ರೇಟ್ ಸಪ್ರೇಟ್ ಆಗಿ ಟೀಮ್ ವರ್ಕ್ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಬಂದು ವೆಬ್ ಪೋರ್ಟಲ್. ಸೊ ಈಗಿನ ಸಮಯದಲ್ಲಿ ಎಲ್ಲರೂ ಅವರ ವರ್ಕಲ್ಲಿ ಬ್ಯುಸಿಯಾಗಿರ್ತಾರೆ. ಸೊ ಒಂದ್ಸತಿ ಮನೆ construction ಶುರುವಾಗಿದ ತಕ್ಷಣನೇ ಅವ್ರ ವರ್ಕ್, I mean ಅವ್ರ ಸೈಟಲ್ಲಿ ಎಷ್ಟು ವರ್ಕ್ ಕಂಪ್ಲೀಟ್ ಆಗಿದೆ ಅಂತ ಪ್ರತಿಯೊಬ್ಬರು ಸೈಟಿಗೆ ಬಂದು ನೋಡೋಕ್ಕಾಗಲ್ಲ. ಸೊ ಅವ್ರು ಎಲ್ಲೇ ಇದ್ರೂ ಸಹ ವೆಬ್ ಪೋರ್ಟಲ್ ಅಪ್ಲಿಕೇಶನ್ ಮುಖಾಂತರನೇ ಸೈಟಲ್ಲಿ ಎಷ್ಟೆಷ್ಟು ವರ್ಕ್ ಕಂಪ್ಲೀಟ್ ಆಗಿದೆ ಅಂತ ನೋಡ್ಬೋದು. ಸೊ ನೆಕ್ಸ್ಟ್ ಬಂದು ನಮ್ಮ we are. We are ಅಂದರೆ ವರ್ಚುವಲ್ ರಿಯಾಲಿಟಿ. ಸೊ ನಾವು ನಿಮ್ಮ ಮನೆ ಕಟ್ಟೋದಕ್ಕೆ ಮುಂಚೆನೆ ಟೂ ಡಿ ಅಲ್ಲದೆ ತ್ರೀ ಡಿ ಎಕ್ಸ್ಪೀರಿಯನ್ಸ್ಗೆ ಮನೆ ಕಟ್ಟೋದಕ್ಕೆ ಮುಂಚೆನೆ ಹೇಗಿರುತ್ತೆ ಅಂತ ವರ್ಚುವಲ್ ರಿಯಾಲಿಟಿ ಮುಖಾಂತರನೇ ನೋಡ್ಬೋದು. ಸೊ ನೆಕ್ಸ್ಟ್ ಬಂದು ನಮ್ಮ P M C. P M C ಅಂತ ಅಂದರೆ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಕನ್ಸಲ್ಟೆನ್ಸಿ ಅಂತ. ಸೊ construction ಮಾತ್ರ ಅಲ್ಲದೆ ಫುಲ್ ಆ್ಯಂಡ್ ಫುಲ್ ಡಿಸೈನು ಸಹ ಮಾಡಿಕೊಡ್ತೀರಿ. ಉದಾಹರಣೆಗೆ ನೀವು ಯಾರು ಬೇಕಾದರೂ ಇಟ್ಟು ಮನೆ ಕಟ್ಟಿಸಿ, ಸೊ ನಿಮ್ಮ ಮನೆಗೆ ಬೇಕಾದಂತೆ ನಾವೇ ಫುಲ್ ಆ್ಯಂಡ್ ಫುಲ್ ಡಿಸೈನ್ ಮಾಡಿ ಕೊಡ್ತೀವಿ.
construction ಬಗ್ಗೆ ಅಂತೂ ಎಲ್ಲ ಮಾಹಿತಿ ಸಿಕ್ತು. ಮುಂದೆ construction ಆದಮೇಲೆ ಇಂಟೀರಿಯರು ಎಲ್ಲ ಸಪೋರ್ಟ್ ಕೊಡ್ತೀರಾ ಮೇಡಮ್?
ಖಂಡಿತ ಸರ್. ಈಗ construction ಮುಗ್ದಿದ ತಕ್ಷಣನೇ ಕ್ಲೈಂಟ್ಸ್ ಬಂದ್ಬಿಟ್ಟು ಇಂಟೀರಿಯರ್ ಮಾಡೋಕ್ಕೆ ಬೇರೆಯವ್ರನ್ನ ಅಪ್ರೋಚಸ್ ಮಾಡೋದು ಬೇಕಾಗಿಲ್ಲ. ಸೊ ನಮ್ಮಲ್ಲೇನೆ ಇಂಟೀರಿಯರ್ ಫೆಸಿಲಿಟೀಸ್ನು ಅವೈಲೇಬಲ್ ಇದೆ. ಇಲ್ಲಿ ನೋಡಿ, ಇಷ್ಟು ಬ್ಯೂಟಿಫುಲ್ ಆದ ಪ್ರಾಡಕ್ಟ್ಸು ಪೂರ್ತಿ ಮನೆಗೆ ಇಂಟೀರಿಯರ್ ನಾವೇ ಮಾಡಿ ಕೊಡ್ತಾ ಇದೀವಿ. ವಿತ್ ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ ಬೆಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ಸ್ನ ಪ್ರೊವೈಡ್ ಮಾಡ್ತೀವಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಬಿಸ್ನೆಸ್ ಬೆಂಚ್ ಕಂಪ್ನಿ ಕಡೆಯಿಂದ ಎಷ್ಟು ಈಸಿಲಿ ನಿಮ್ಮ ಕನಸಿನ ಮನೆಯನ್ನು ಕಟ್ಬೋದು ಅಂತ. ಎ ಟು ಝೆಡ್ ಎಲ್ಲವೂ ಸಹ ಕಂಪ್ನಿ ಸಪೋರ್ಟ್ ಮಾಡುತ್ತೆ. ಈಗಲೇ ನೀವು ಸಹ ಕಾಲ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಇದೆ. ಹಾಗೂ ನಿಮ್ಮ ಕನಸಿನ ಮನೆ ಬೇಗನೆ ಕಂಪ್ಲೀಟಾಗಿ ರೆಡಿ ಮಾಡಿಸ್ಬೋದು. ಈಗಲೇ ಕಾಲ್ ಮಾಡಿ. ಧನ್ಯವಾದಗಳು.